Hello guys, welcome to LavDeep channel. ಇವತ್ತು ನಾನು ಅಂದರೆ ನಮ್ಮ ಅತ್ತೆ ಮಗೊಂದು ಬೀಗ್ರೂಟ ಆಯಿತು. ಸೊ ನಾನು ಅಲ್ಲಿಗೆ ಬಂದಿದ್ದೀನಿ. ಆಲ್ರೆಡಿ ರೆಡಿಯಾಗಿ ಬಂದಿರೋ ಅಂಥದ್ದು. ಇದೇ ನನ್ನ ಔಟ್ಫಿಟ್ ಆಗಿದೆ ಇವತ್ತು. ಅಂದರೆ ಬೀಗ್ರೂಟಕ್ಕೆ ಸಿಂಪಲಾಗಿ ರೆಡಿಯಾಗಿ ಬಂದಿರೋ ಅಂಥದ್ದು. ಸೊ ಇವಾಗ ಅಲ್ಲಿ ಎಂಟ್ರೆನ್ಸಲ್ಲಿ ಇದ್ದೀವಿ, ಆಲ್ರೆಡಿ ಗೇಟ್ ಹತ್ರ. ಸೊ ಯಾವ ರೀತಿ ಎಂಟ್ರೆನ್ಸಲ್ಲಿ ಇದ್ದೀವಿ ಗೇಟ್ ಹತ್ರ ಇವಾಗ ತೋರಿಸ್ತೀನಿ ಅಂತಂದರೆ, ಎಂಟ್ರೆನ್ಸ್ ಚೌಟ್ರಿ ಗೇಟ್ ಹತ್ರ ಬಂದಿದ್ದೀವಿ. ಗೌತಮ್ ಮತ್ತು ತೇಜಸ್ವಿನಿ ಅಂತ ಹೇಳಿ ಹುಡ್ಗ ಹುಡ್ಗಿ ಎಷ್ಟು ಬೀಗ್ರೂಟಕ್ಕೆ ಬಂದಿರೋ ಅಂಥದ್ದು. ಸೊ ಇದು ಸಮ್ ಸಮೃದ್ಧಿ ಮನ್ ಮನೋಹರ್ ಪಾರ್ಟಿ ಹಾಲಲ್ಲಿ ಇರೋ ಅಂಥದ್ದು. ಸೊ ಇವಾಗ ನೆಕ್ಸ್ಟ್ ಒಳಗಡೆ ಹೋಗೋಣ. ನೋಡಿ ಗೈಸ್, ಹೊರಗಡೆ ಬ್ಯಾಕ್ಗ್ರೌಂಡ್ ಎಲ್ಲ ತುಂಬ ಚೆನ್ನಾಗಿದೆ. ಸೊ ಕಾರ್ ಪಾರ್ಕಿಂಗಿಗೆಲ್ಲ ಸ್ಪೇಸ್ ಎಲ್ಲ ತುಂಬ ಚೆನ್ನಾಗಿದೆ ಗೈಸ್ ಇಲ್ಲಿ. ಅಂದರೆ ಬೇರೆ ಕಡೆ ಸ್ಪೇಸ್ ಅಷ್ಟೊಂದು ಇರಲ್ಲ, ಇಲ್ಲಿ ಕಾರ್ ಪಾರ್ಕಿಂಗ್ ಸ್ಪೇಸು. ಸೊ ಹೊರಗಡೆ ಎಲ್ಲ ಮೇಯ್ನ್ ರೋಡ್ ಹತ್ರನೇ ಇರುವಂಥದ್ದು. ಸೊ ಎಲ್ಲ ಚೆನ್ನಾಗಿದೆ ಗೈಸ್. ಬನ್ನಿ ಇವಾಗ ನೆಕ್ಸ್ಟು ಒಳಗಡೆ ಹೋಗೋಣ. ಸೊ ಇಲ್ಲಿ ನೋಡಿ ಗೈಸ್, ಕಾರ್ ಪಾರ್ಕಿಂಗಿಗೆ ಅದಕ್ಕೆ ಇದಕ್ಕೆ ಎಲ್ಲ ಜಾಗ ಎಲ್ಲ ಚೆನ್ನಾಗಿದೆ ಇಲ್ಲಿ. ಸೊ ನೆಕ್ಸ್ಟ್ ಇಲ್ಲಿ ಅಂದರೆ ಪಾರ್ಕಿಂಗ್ ಸ್ಪೇಸು ಅಷ್ಟೇ ಗೈಸ್, ತುಂಬಾ ಚೆನ್ನಾಗಿದೆ ಇಲ್ಲಿ. ನೆಕ್ಸ್ಟ್ ಬೀಗ್ರೂಟದಲ್ಲಿ ಊಟ ತೋರಿಸ್ತೀನಿ ಬನ್ನಿ ಗೈಸ್, ಯಾವ ರೀತಿ ಅಡುಗೆ ಮಾಡಿದ್ದಾರೆ ಅಂತ ಹೇಳಿ. ಸೊ ನಾವು ಮಂಡ್ಯದವರು, ಬಟ್ ಆದರೆ ಇವರು ಬೆಂಗಳೂರಲ್ಲಿ ಮಾಡ್ತಿರೋದ್ರಿಂದ ಇಲ್ಲಿ ಸ್ಟಾರ್ಟಿಂಗಲ್ಲೇ ಬಂದರೆ ಎಂಟ್ರೆನ್ಸಲ್ಲಿ ಕುಂಕುಮ ಮತ್ತು ಅಕ್ಷತೆ ಇಟ್ಟಿದ್ದಾರೆ ಗೈಸ್, ಹೂವು ಅಕ್ಷತೆ. ಸೊ ಇಲ್ಲಿ ಬಂತಂತ ಅಂದರೆ ಬೀಡ ಇಟ್ಟಿದ್ದಾರೆ ಗೈಸ್. ಇವಾಗ ಊಟ ಆದವ್ರಿಗೆ ಬೀಡ, ಇದು ಕಲರ್ ಕಲರ್ ಬೀಡಗಳನ್ನ ಇಟ್ಟಿದ್ದಾರೆ. ಮತ್ತು ಐಸ್ ಕ್ರೀಮ್ಸ್ ಐಸ್ ಕ್ರೀಮ್ ಇಟ್ಟಿದ್ದಾರೆ ಗೈಸ್. ಇದು ಚೌಟ್, ಇದು ಎಂಟ್ರೆನ್ಸು.
ಅಲ್ಲಿ ಮದ್ವೆ ಹೆಣ್ಣು ಗಂಡು ತಕೊಂಡು.
ಇದು ಯಶು ಗೈಸ್, ಇದು ನಮ್ಮ ಪವಿತ್ರ ಆಂಟಿ, ಇದು ನಮ್ಮ ದಾನವಿ. ಸೊ ಅದು ನಮ್ಮ ಅಮ್ಮ ಅಲ್ಲಿ ಕೂತೈತೆ. ಇಲ್ಲಿ ನಮ್ಮ ಅತ್ತೆ, ಇದು ಹುಡ್ಗು ನಮ್ಮ ಗೈಸ್, ಹುಡ್ಗು ನಮ್ಮ ಈ ಥರ ರೆಡಿ ಆಗಿರೋದು.
ಚೆನ್ನಾಗಿ ರೆಡಿ ಆಗೋಳೆ ಅಂತ.
ಚೆನ್ನಾಗಿ ರೆಡಿ ಆಗಿದ್ದಾರೆ ನೋಡಿ ಗೈಸ್.
ಹೌದು, ನಾನು ಉಟ್ಕೊಂಡಿದ್ದೆ ಕಣ ಸೀರೆ. ಹ್ಞೂ, ಇದು ಇದು ಮಾತ್ರ.
ಇದು ನಮ್ಮಮ್ಮ ಗೈಸ್, ನಮ್ಮಮ್ಮ ಹಿಂಗೆ ರೆಡಿಯಾಗಿ ಬಂದಿರೋ. ಸೊ ನೆಕ್ಸ್ಟ್ ಬಂದು ಇವ್ರು ಯಾರು ಅಂತ ನಂಗೂ ಗೊತ್ತಿಲ್ಲ ಗೈಸ್, ಹಿಂಗೆ ರೆಡಿ ಆಗ್ಬಿಟ್ಟು ಬಂದ್ಬಿಟ್ಟವ್ರೆ. ಹುಡ್ಗ ಹುಡ್ಗಿನ ಮೇನ್ ಫೋಕಸ್ ಮಾಡೋಣ ಇವಾಗ. ಲೈಟು ಲೈಟಿಂಗ್ಸ್ ಕಮ್ಮಿ.
ಗೈಸ್, ಇದು ಹುಡ್ಗ ಹುಡ್ಗಿ ಇವತ್ತು ಚಿಟ ಗೈಸ್. ಇದೇ ಗೈಸ್, ಹುಡ್ಗ ಹುಡ್ಗಿ ಪೋಸ್ ಕೊಡ್ತಿದ್ದಾರೆ ನೋಡಿ. ಸೊ ಇವಾಗ ಆರಾಮಾಗಿ ಸ್ವಲ್ಪ ಜನ ಕಡಿಮೆ ಆಗಿರೋದ್ರಿಂದ ಇವಾಗ ರೆಸ್ಟ್ ಮಾಡ್ತಿದ್ದಾರೆ. ಸೊ ಇವತ್ತು ಬೀಗ್ರೂಟದ ಗೆಟಪ್ ಇವ್ರದ್ದು ಈ ಥರ ಇದೆ, ಬ್ರೈಡಲ್.
ನಿನ್ನೆ ಕ್ಯಾಮ್ರಾಮನ್ ಅನ್ಕೊಂತಾರೆ, ಕ್ಯಾಮ್ರಾಮನ್ ಬೇರೆ.
ನೋಡಿ ಗೈಸ್, ಚೆನ್ನಾಗಿ ಬಂದಿದೆ. ಸೊ ರೇಸ್ ಮೀನ್ಸ್ ಅದೇನು silk sari, Mysuru silk sari ಉಟ್ಕೊಂಡು ಮಿಂಚುತ್ತಿದ್ದಾರೆ
ಯಾಪ ಚಿಟ್ಟು ಹೋಗ್ಬಿಟ್ಟು ಕ್ಯಾಮ್ರಾಮನ್ ತೆಗೆದು ತೆಗೆದು
ಇವ್ರದ್ದು ಇವಾಗ. ಹಾಂ ಹೌದು ನೋಡಿ ಗೈಸ್, ಡಾಲರ್ ಸಿಮ್ಮದ್ ಹಾಕೊಂಡಿದ್ದಾರೆ ಇವಾಗೆಲ್ಲ.
ಮಾಡ್ಬೇಕು. ಇದನ್ನು ಝೂಮ್ ಮಾಡ್ಬೇಕು.
ಆನೆದು ಸೊಂಡ್ಲು ಹಾಕೊಂಡ್ರೆ ಅದನ್ನ ಇದ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇವ್ರು ಭಯ ಪಟ್ಕೊಂಡು ಸಿಮ್ಮದ್ ಮಾಡಿಸ್ಕೊಂಡಿದ್ದಾರೆ. ಆಮೇಲೆ ಆನೆ ಕೊಂಬಂತ ಹೇಳಿ ಅರೆಸ್ಟ್ ಗಿರೆಸ್ಟ್ ಮಾಡ್ಬಿಡ್ತಾರೆ ಮದುವೆ ಟೈಮಲ್ಲಿ, ಯಾಕೆ ಬೇಕು ಡೇಂಜರ್ ಅಂತ ಹೇಳಿ ಈ ತರ ಸಿಮ್ಮದ್ ಮಾಡಿರೋ ಅಂಥದ್ದು. ಸಿಮ್ಮದ್ ಡಾಲರು ಚೆನ್ನಾಗಿದೆ ನೋಡಿ ಗೈಸ್. ಇವಾಗಲೂ ಕಿಡ್ನಾಪ್ ಮಾಡ್ಕೊಂಡು ಹೋಗಿ ಬೇಕಾದ್ರೆ ಇವಾಗೂ ನಿಮ್ಗೊಂದು ಎರಡು ಲಕ್ಷ ಸಿಗುತ್ತೆ. ನಿನ್ಕ ಚಿಟ್ಟು ಗೈಸ್, ಇದು ಚಿಟ್ಟು ಅಂತ ಹೇಳಿ ಹುಡ್ಗ ಇದ್ದಾರಲ್ಲ, ಸೊ ಹುಡ್ಗನ ಅಕ್ಕನ ಮಗಳು ಗೈಸ್. ಗೈಸ್ ನೋಡಿ, ಹುಡ್ಗ ಹುಡ್ಗಿ ಎಲ್ಲ ರೆಡಿ ಆಗಿ ನಿಂತಿರೋ ಅಂಥದ್ದು. ಆ ಗೈಸ್, ಇದು ನಮ್ಮ ಅಂಬಿಕಕ್ಕ ಅಂತ ಹೇಳಿ ಹುಡು ಆ ಹಾ ಹುಡ್ಗನ ಅಕ್ಕ ಗೈಸ್ ಅವರು. ಈ ಕಡೆ red colour Mysuru silk sari ಇಟ್ಕೊಂಡಿರೋರು ಹುಡ್ಗನ ಅಕ್ಕ. ಸೊ ಈ ಥರ ರೆಡಿ ಆಗಿದ್ದಾರೆ ಇವತ್ತು. ಗೈಸ್, ಗ್ರೂಪ್ ಫೋಟೋ ತೆಗಿತಾ ಇರುವಂಥದ್ದು ಇವಾಗ.
ಗೈಸ್, ಇವರು ಭೋಜನ್ ತಾತ ಅಂತ ಹೇಳಿ ಊರಿಂದ ಬಂದಿರೋಂಥದ್ದು, ಅಗ್ಲಾಯದಿಂದ ಬಂದಿದ್ದಾರೆ ಇವರು. ಇವರು ನಮ್ಮ ತಾತ ಗೈಸ್. ಇವರು ಶಟ್ನಾಯಿ ಕೊಪ್ಪಳ ತಾತ, ನಮ್ಮ ಅಮ್ಮವ್ರ ಅಪ್ಪ ಇವರು. ಸೊ ಇವರು ನಮ್ಮ ಮನೆ ಪಕ್ಕದವರು ಗೈಸ್. ಗೈಸ್ ನೋಡಿ, ಊಟದ ಹಾಲಲ್ಲಿ ಈ ರೀತಿ ರೆಡಿ ಮಾಡಿರೋವಂಥದ್ದು. ಆಲ್ರೆಡಿ ಫಸ್ಟೇನೆ ಒಂದು ಪ್ಲೇಟು, ಗ್ಲಾಸು ಮತ್ತೆ ಇದ್ರ ಬೌಲ್ ಎಲ್ಲ ಕೊಟ್ಟಿದ್ದಾರೆ. ಒಂದು ಬಾಟಲ್ ಎಲ್ಲ ಅರೇಂಜ್ ಮಾಡಿ ಈ ಥರ ಇಟ್ಟಿರೋವಂಥದ್ದು ನೋಡಿ ಎಲ್ಲ ಇದಕ್ಕೂ. ಸೊ ಅದೇ ಥರನೇ ಇಟ್ಟಿದ್ದಾರೆ. ಊಟದ ಹತ್ರ ಹೋದ್ರೆ ಊಟ ಮಾಡ್ತಿರೋರು.
ಹೋಗಿ ತೋರ್ಸು, ನಮ್ ತಟ್ಟಲ್ಲ ತೋರ್ಸು.
ನಿಮ್ ತಟ್ಟೆಲೆ ಗಾನವಿ ಒಂದ್ ಮುದ್ದೆ ಹಾಕಿಸ್ಕೊಂಡವಳೆ ಗೈಸ್, ಅದ್ರಲ್ಲಿ ಒಂದ್ ತುತ್ತು ಮುರ್ದವಳೆ.
ಆಗುತ್ತಾ?
ಸೊ ಇವರೇ ಆ ಪುಣ್ಯಾತ್ಮರು ಒಂದ್ ತುತ್ತು ಮುರ್ದಿರೋ ಅಂಥದ್ದು ಒಂದ್ ಮುದ್ದೆಲಿ. ಇಲ್ಲಿ ನೋಡಿ ಗೈಸ್, ಹಂಗೆ ಜೊನ್ನೆಲಿ ಇಟ್ಟಿದ್ದಾರೆ. ಅವ್ರ ಅಪ್ಪಂಗೆ ಪಾರ್ಸಲ್ ಕೊಡಕ್ಕೆ ಅಂತ ಇಟ್ಟಿದ್ದಾರೆ,
ನಿನ್ ಗಂಡಂಗೆ
ಊರಿಗೆ ಪಾರ್ಸಲ್ ಕೊಡಕ್ಕೆ ಅಂತ. ಸೊ ಇದೇನವ
ಅದು ತಿಂದು ಬಿಟ್ಟಿರೋದು ಫಿಶ್ ಫಿಶ್.
ಫಿಶ್ ಅಂತೆ, ಫಿಶ್ ಫ್ರೈ, ಮಟನ್ ಗಿಟನ್ ಎಲ್ಲ ಮಾಡಿದ್ದಾರೆ. ಊಟ ಆಯ್ತಾ? ನಮ್ ತಾತ ಊಟ ಮಾಡ್ತವ್ರೆ ಗೈಸ್. ನೋಡಿ ಗೈಸ್, ಇವರೆಲ್ಲಾರು ಊಟ ಮಾಡ್ತಿದ್ದಾರೆ. ಹಾಯ್ ಹಾಯ್ ಮಾಡಿ. ಊಟ ಹೆಂಗಿತ್ತು ಅಂಕಲ್?
ಭಾರಿ ಚೆನ್ನಾಗಿತ್ತು,
ಹಾ, ಜೋರಾಗಿ ಹೇಳ್ಬೇಕು, ಮೈಕ್ ಇನ್ನೊಂದು ತಗೊಂಡಿಲ್ಲ. ಹಾ ಹಾ
ಭಾರಿ ಚೆನ್ನಾಗಿತ್ತು ಊಟ. ಬಟ್ ಟೈಮ್ ಸರಿಯಾಗಿ ಊಟ ನಮ್ಗೆ ಒಳ್ಳೆ ಬೀಳ್ತು.
ಹಾ
ಬೆಸ್ಟ್ ಆಫ್ ಲಕ್ ನಮ್ಮ ಹುಡುಗ ಹುಡುಗಿಗೂ ಚೆನ್ನಾಗಿರಲಿ.
ಹಾ
Okay.
thank you, thank you so much. Okay okay, thank you. ಇವರೆಲ್ಲ ಊಟ ಮಾಡ್ತಿದ್ದಾರೆ ಗೈಸ್. ಇವ್ರದೆಲ್ಲ ಆಲ್ಮೋಸ್ಟ್ ಊಟ ಆಗಿದೆ ಗೈಸ್. ಇದು ವೆಜ್ ಐಟಮ್ಸ್ ಅವರಿಗೆ. ವೆಜ್ ಐಟಮ್ಸ್ ಅವರಿಗೆ ಇಲ್ಲಿ ಮೊಸರು ಗೊಜ್ಜು ಮತ್ತು ಪಲಾವ್ ಮತ್ತು ಸಾಗು, ಅಂದರೆ ಮೀನ್ಸ್ ಪನ್ನೀರ್ದೇನೋ ಮಾಡಿದ್ದಾರೆ, ಮತ್ತು ಮುದ್ದೆ.
ಹೋಳಿಗೆ ಹೋಳಿಗೆ ಇದಕ್ಕೆ ಬೇಳೆ,
ಇದು ಹೆಸರು ಬೇಳೆ ಅಲ್ಲ, ಬೀನ್ಸ್
ಬೀನ್ಸ್ ಪಲ್ಯ,
ಬೀನ್ಸ್ ಪಲ್ಯ, ಇದು ಹೆಸರು ಬೇಳೆ, ಇದು ತೋರ್ಸು.
ಪಲ್ಯ, ಇದು
ಪಿರ್ಣಿ
ಪಿರಣಿ,
ಪಿರ್ಣಿ ಅಂದರೆ
ಸ್ವೀಟ್
ಸ್ವೀಟ್ ಪಾಯಸ,
ಸ್ವೀಟ್, ಅಂದರೆ ಪಾಯಸ ಥರ ಬರುತ್ತೆ. ಏನು ಹಾಕಿ ಮಾಡಿರ್ತಾರೆ ಇದು?
ಹಾಂ, ಸಬ್ಬಕ್ಕಿ ಅಕ್ಕಿ ಬೈದೋಸೆ. ಹಾಂ,
ಸಬ್ಬಕ್ಕಿ ಹಾಕಿ ಮಾಡಿದ್ದಾರೆ ಅಂತ ಗೈಸ್ ಪಾಯಸ. ಇದು ಚೆನ್ನಾಗಿರುತ್ತೆ. ಮತ್ತೆ ಇದು ಹೆಸರು ಬೇಳೆ ಪಲ್ಯ, ಬೀನ್ಸ್
ಒಬ್ಬಟ್ಟಿದೆ. ಹಾಂ, ಬೀನ್ಸ್ ಪಲ್ಯ,
ಬೀನ್ಸ್ ಪಲ್ಯ,
ಪಲ್ಯ, ಹೆಸರು ಬೇಳೆ ಪಲ್ಯ, ಮಡ್ರಾಸ್ ಮೆಡ್ರಾಸ್ ರಸಮ್ ಅಂತ ಗೈಸ್, ವೈಟ್ ರೈಸ್, ಮತ್ತೆ ಮೊಸರು, ಇದು ಮೊಸರು ಪ ಗೊಜ್ಜು, ಮತ್ತೆ ಪಲಾವ್, ಮತ್ತೆ ಇನ್ಕುಂಬೇಳೆ ಸಾಂಬಾರು ಮಾಡಿದ್ದಾರೆ, ಮತ್ತೆ ಒಬ್ಬಟ್ಟು ಮಾಡಿದ್ದಾರೆ.
ಹೆಸರುಬೇಳೆ, ಮೆಡ್ರಾಸ್ ರಸಂ, ಮೆಡ್ರಾಸ್ ವೈಟ್ ರೈಸ್, ಮೊಸರು, ಬೇಳೆ ಸಾಂಬಾರು,
ನೋಡಿ ಗೈಸ್, ಎಲ್ಲ ಎಷ್ಟು ಚೆನ್ನಾಗಿ ಇದು ಮಾಡಿದ್ದಾರೆ.
ತುಪ್ಪ ಇದೆ.
ಅಂದ್ರೆ ಬೇರೆಯವರು ತಿನ್ನಲ್ಲ ಅಂತ ಹೇಳಿ ಕವರ್ ಎಲ್ಲ ಪ್ಯಾಕ್ ಮಾಡಿ ಕೊಟ್ಟಿರೋ ಅಂಥದ್ದು.
ತುಪ್ಪ ಇದೆ.
ಸೊ ಚೆನ್ನಾಗಿ ಇದು ಮಾಡಿದ್ದಾರೆ.
ಸೊ ನೆಕ್ಸ್ಟು ತುಪ್ಪ, ಆಮೇಲಿಂದ ಮೆಣಸಿನ್ಕಾಯಿ ಬಜ್ಜಿ, ಹಪ್ಪಳ, ಇದಿಷ್ಟು ವೆಜ್ ಐಟಮ್ಸ್ ಅವರಿಗೆ ಗೈಸ್. ಇದು ಉಪ್ಪಿನಕಾಯಿ ಉಪ್ಪು ಬೇಕೇ ಬೇಕು ಮೇಯ್ನಾಗಿ ಊಟಕ್ಕೆ ಅಂತ ಹೇಳಿ. ಸೊ ಇಲ್ಲಿ ಒಬ್ರು ವೆಜ್ ಅವರು ಊಟ ಮಾಡ್ತಿದ್ದಾರೆ ಗೈಸ್. ಸೊ ಹಪ್ಪಳ ಮತ್ತು ಬಜ್ಜಿ ಇದಿಷ್ಟೇ ಕೊಟ್ಟಿದ್ದಾರೆ, ವೆಜ್ ಅವರು ಊಟ ಮಾಡ್ತಿದ್ದಾರೆ. ಸೊ ವೆಜ್ ಐಟಮ್ಸು ಚೆನ್ನಾಗಿದೆ ಗೈಸ್. ಊಟ ಎಲ್ಲ ಫುಲ್ ಟೇಸ್ಟಿ ಆಗಿದೆ ವೆಜ್ ಐಟಮ್ ಗೈಸ್. ಇಲ್ಲೇ ನೋಡಿ ಬಾಳೆಹಣ್ಣ ನ್ಯಾತಾಕ್ಬಿಟ್ಟಿದ್ದಾರೆ, ಅವ್ರು ಅಲ್ಲಿ ಕೊಡ್ತಿಲ್ಲ, ಇಲ್ಲೇನೆ ಯಾರು ಬೇಕವರು ಎತ್ಕೊಂಡು ತಿನ್ಬೋದು ಗೈಸ್. ಮತ್ತು ಇಲ್ಲೇನೆ ಡಸ್ಟ್ಬಿನ್ ಸಹ ಇಟ್ಟಿದ್ದಾರೆ. ಮತ್ತು ಇಲ್ಲಿ ಎಲೆ ಅಡಿಕೆ ತಾಂಬೂಲನ ಇಲ್ಲೇ ಇಟ್ಟಿದ್ದಾರೆ, ಯಾರಿಗೆ ಬೇಕಾದ್ರು ಎಲೆ ಅಡಿಕೆ ಎಲ್ಲ ಹಾಕೊಬೋದು. ಇದು ಅಷ್ಟೇ ಗೈಸ್, ಐಸ್ ಕ್ರೀಮ್ಸು ಯಾರು ಬೇಕಾದ್ರು ಎತ್ಕೊಂಡು ತಿನ್ಬೋದು ಇಲ್ಲೇನೆ. ಮತ್ತು ಇದು ಬೀಡ, ಸೊ ಬೀಡ ಕೊಡ್ತಿರೋ ಅಂಥದ್ದು. ಸೊ ಬನ್ನಿ ಗೈಸ್, ಇವಾಗ ನಮ್ಮ ರಿಲೇಟಿವ್ಸ್ ಇವಾಗ ಆಲ್ರೆಡಿ ಊಟ ಮಾಡಿ ಐಸ್ ಕ್ರೀಮ್ ತಿಂತಿರೋ ಅಂಥದ್ದು. ಆಂಟಿ ಊಟ ಹೆಂಗಿತ್ತು? ಊಟ ಹೆಂಗಿತ್ತು ಆಂಟಿ? ಊಟ ಚೆನ್ನಾಗಿತ್ತಂತೆ, ಚೆನ್ನಾಗಿತ್ತಂತೆ ನೋಡಿ ಗೈಸ್. ಇವರೆಲ್ಲ ಐಸ್ ಕ್ರೀಮ್ ತಿಂದಿದ್ದಾರೆ. ಊಟ ಮಾಡೋಕೆ ಹೋಗ್ತಿದ್ವಿ ಗೈಸ್, ನಾನು ಮತ್ತೆ ನಮ್ಮ ಹಸ್ಬೆಂಡ್ ಇವಾಗ. ಹಾಂ ಹಾಂ ಗೈಸ್, ಇಲ್ಲಿ ಸ್ಪೇಸ್ ಇದೆ, ಇವಾಗ ನಾವು ಕುಡಿಕೊಂಡು ಹೋಗಿ ಊಟ ಮಾಡೋಕ್ಕೆ ಕುತ್ಕೊಳ್ತಿರೋ ಅಂಥದ್ದು. ಗಾನ ಯಶ್ ಅವರು ನಮ್ಮನ್ನ ಬಿಟ್ಟು ಊಟ ಮಾಡಿರೋ ಅಂಥದ್ದು ಗೈಸ್. ಎಲ್ಲ ತಿಂದು ಕೂತಿದ್ದಾರೆ ಆಲ್ರೆಡಿ, ನಾವು ಇವಾಗ ಬರ್ತಿದ್ದೀವಿ ಗೈಸ್. ಇವಾಗ ಎಲೆ ಹಾಕ್ತಿದ್ದಾರೆ ಫಸ್ಟು, ನಾವು ಬಂದು ಕೂತಿದ್ವಿ ಗೈಸ್ ಇವಾಗ. ಗೈಸ್ ನೋಡಿ ತಟ್ಟೆ ನೋಡಿ ಡಬಲ್ ಕಲರ್ಸ್ ಅಲ್ಲಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಗೈಸ್. ಒಂಥರ ಡಿಸೈನ್ ಪ್ಯಾಟರ್ನ್ ನೋಡಿ ಗೈಸ್, ಇಲ್ಲೂ ಅಷ್ಟೇ ಎಷ್ಟು ಚೆನ್ನಾಗಿದೆ ತಟ್ಟೆ ಕಲರ್ ಗೈಸ್. ಇವಾಗ ಬಾಟಲ್ ಕೊಡ್ತಿರೋ ಅಂಥದ್ದು, ಸೊ ನೀರು ಹಾಕೊಳ್ತಿರೋ ಅಂಥದ್ದು ಗೈಸ್. ಬಾಟಲಲ್ಲಿ ಸ್ವಲ್ಪ ಇದು ಮಾಡಿಕೊಂಡು ಸ್ವಲ್ಪ ನೀರು ಹಾಕೊಳ್ತಿದ್ದೀವಿ ತಟ್ಟೆಗೆ ಗೈಸ್. ಸ್ಪೂನ್ ಕೊಡ್ತಿರೋ ಅಂಥದ್ದು ಸ್ಟೈಲಿಶ್ ಆಗಿ ಚೆನ್ನಾಗಿದೆ ಗೈಸ್. ಮತ್ತೆ ಒಂದು ಬೌಲು ಕೊಡ್ತಿದ್ದಾರೆ ಗೈಸ್, ಈ ಥರದ ಬೌಲು, ಕಾಫಿ ಕಪ್ ಥರನೂ ಕೊಡ್ತಿದ್ದಾರೆ. ನೋಡೋಣ ಇದೆಲ್ಲ ಎಂತ ಕೊಡ್ತಿದ್ದಾರೆ ಅಂತ ನಮಗೂ ಗೊತ್ತಿಲ್ಲ. ನೆಕ್ಸ್ಟ್ ಜೊನ್ನೆ ಕೊಡ್ತಿದ್ದಾರೆ ಗೈಸ್. ಇವಾಗ ಇದನ್ನ ಹಾಕ್ತಿದ್ದಾರೆ ಇವರು, ಏನವ ಅದು, ಮತ್ತೆ ಉಪ್ಪಿನ ಪುಡಿ ಹಾಕ್ತಿರೋವಂಥದ್ದು. ನೆಕ್ಸ್ಟ್ ಏನೋ ಇದನ್ನ ಬಿಡ್ತಿದ್ದಾರೆ ಗೈಸ್, ಸೂಪ್, ಕಾಲ್ ಸೂಪ್ ಥರದ್ದು ಏನೋ ಬಿಟ್ಟಿದ್ದಾರೆ. ನೆಕ್ಸ್ಟ್ ಚಾಪ್ಸ್ ಥರ ಏನೋ ಹಾಕ್ತಿದ್ದಾರೆ guys. Next egg omelette guys, ಇದು ಚಾಪ್ಸು. ಮತ್ತೆ ಅಲ್ಲಿ ನೋಡಿ ಗೈಸ್ ಎಷ್ಟು ಚೆನ್ನಾಗಿ ಕುಕುಂಬರ್, ಲೆಮನ್ ಮತ್ತೆ ಆನಿಯನ್, ಕ್ಯಾರೆಟ್ನ ಚೆನ್ನಾಗಿ ಹಾಕಿದ್ದಾರೆ. ಮತ್ತೆ ಇದು chicken lollipop guys, chicken lollipop. ಮತ್ತೆ ಅದು ಫಿಶ್ ಗೈಸ್, ಫಿಶ್ ಫಿಶ್ ನೋಡಿ ಗೈಸ್ ಹೆಂಗಿದೆ. ಒಂದು ಚಾಪ್ಸು ಮತ್ತೆ ಅದು ಇದು ಫಿಶ್ ಗೈಸ್, ಇದು ಫಿಶ್, ಇದು ಚಿಕನ್ ಚಾಪ್ಸ್, ಇದು ಚಿಕನ್ ಲಾಲಿಪಾಪ್, ಅದು ಸೂಪ್. ದೋಸೆ ಮತ್ತೆ ಗೋಟಿ ಗೊಜ್ಜು ತುಂಬಾ ಚೆನ್ನಾಗೈತೆ.
ನೀರ್ ದೋಸೆ.
ನೀರ್ ದೋಸೆ ಗೈಸ್, ಮಾಮೂಲಿ ದೋಸೆ ಅಲ್ಲ.
ಗೈಸ್, ಮಟನ್ ಸಾರು ಮತ್ತೆ ಮುದ್ದೆ ಹಾಕಿರೋವಂಥದ್ದು.
ನಾವು ಸ್ವಲ್ಪ ಹಾಕಿ ರೈಸ್ ಬರೀ ರೈಸ್.
ಒಂದ್ ಸ್ವಲ್ಪ ಗೈಸ್, ಬಿರಿಯಾನಿ ಮತ್ತೆ ಮೊಸರು ಗೊಜ್ಜು ಹಾಕಿದ್ದಾರೆ. ಕಾಲ್ ಸೂಪ್, ಕಾಲ್ ಸೂಪ್.
ಸ್ವಲ್ಪ.
ಚೆನ್ನಾಗೈತೆ ಕಣತ್ತೆ ಊಟ ಎಲ್ಲ. ಗೈಸ್, ಇಲ್ಲಿ ಹ್ಯಾಂಡ್ ವಾಶಿಗೆ ಬಂದಿರೋ ಹ್ಯಾಂಡ್ ವಾಶ್ ಮಾಡಿ ನೆಕ್ಸ್ಟ್ ನೋಡೋಣ. ಹೆಂಗೆ ಹೇಳಿದ್ಲು ನಡೋಣ. ಗೈಸ್, ಇವಾಗ ನಾವು ಬಾಳೆಹಣ್ಣು ತಿನ್ನಕ್ ಬಂದಿದೀವಿ. ಬಾಳೆಹಣ್ಣು ಈ ತರ ನ್ಯಾತ್ ಹಾಕಿದ್ದಾರೆ. ಸೊ ಬಾಳೆಹಣ್ಣು ಒಂದು ತಗೊಳ್ಳೋಣ.
Banana.
Banana, you want banana? ಬಾಳೆಹಣ್ಣು ತಿಂತಿರೋ ನಮ್ ಚಿನ್ನ ಆಟ ನಿಂಗೆ ಬಾಳೆಹಣ್ಣು. Guys, S V S group ಅವರು ಮಾಡಿರೋ ಅಂಥದ್ದು ಇದು ಊಟ ಎಲ್ಲ.
ಸೊ ಬೇಕಂತ ಅಂದರೆ ಕಾಂಟ್ಯಾಕ್ಟ್ ಮಾಡಿ ಗೈಸ್, ಚೆನ್ನಾಗಿತ್ತು ಗೈಸ್. ಇಲ್ಲಿ ಐಸ್ ಕ್ರೀಮ್ಸ್ ಇಟ್ಟಿದ್ದಾರೆ. ಸೊ ನಾನು ಇವಾಗ ಐಸ್ ಕ್ರೀಮ್ಸ್ನ ತಗೊಳ್ತಿದ್ದೀನಿ. ಅಂದರೆ ಒಂದು ಐಸ್ ಕ್ರೀಮ್ ತಗೊಳ್ತೀನಿ ಗೈಸ್, ಕಲರ್ಫುಲ್ ಆಗಿರೋ ಐಸ್ ಕ್ರೀಮ್ನ ತಗೊಳ್ತಿದ್ದೀನಿ ತಗೊಳ್ತಿದ್ದೀನಿ ಸೊ ಸ್ಪೂನ್. ಸೊ ಇಲ್ಲೇ ಸ್ಪೂನ್ಸ್ ಎಲ್ಲ ಇಟ್ಟಿದ್ದಾರೆ, ಮತ್ತೆ ಇಲ್ಲೂ ಇಟ್ಟಿದ್ದಾರೆ. ಎಲ್ಲ ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಮತ್ತೆ ಇವಾಗ ಐಸ್ ಕ್ರೀಮ್ ತಿಂತಿದ್ವಿ, ಬಾಳೆಹಣ್ಣು. ಗೈಸ್ ಬೀಡ ಕೊಡ್ತೀರಾ ಅಂತದ್ದು. ಬೀಡ ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿ ಕೊಡ್ತಿದ್ದಾರೆ. ಸರ್, ಇದು ಯಾವ ಬೀಡ?
ಸಾದಾ ಬಿಡ, ಖಾಲಿ ಆಗಿದೆ.
ಸೊ ಇದು ಸಾದಾ ಬೀಡ ಅಂತ ಗೈಸ್. ಇದು ಮಾಮೂಲಿ ಈ ಥರ ಇದು ಮಾಡಿದ್ದಾರೆ.
ಸ್ವಲ್ಪ
ಸೊ ಇದು ಸ್ವೀಟ್ ಬೀಡನಾ? ಇದು ಸ್ವೀಟ್ ಬೀಡ ಅಂತ ಗೈಸ್. ಈ ಥರ ಎಲ್ಲ ಇಟ್ಟಿದ್ದಾರೆ ಗೈಸ್.
ಸ್ವೀಟ್
ಗೈಸ್ ಇದು ಸ್ವೀಟ್ ಬೀಡ ಮಾಡ್ಕೊಟ್ಟಿದ್ದಾರೆ, ಸಾದಾ ಇಲ್ಲ ಅಂತ.
ಮಾಡ್ಕೊಡ್ತೀನಿ.
ಇವಾಗ ಇವರು ನಾರ್ಮಲ್ ಸಾದಾ ಬೀಡ ಕೇಳಿದ್ರು ಗೈಸ್, ಇಲ್ಲ ಅಂತೆ, ಬರೀ ಸ್ವೀಟ್ ಬೀಡ ಮಾತ್ರನೇ ಇದೆಯಂತೆ.
ಇಲ್ಲ,
ಸೊ ಇವಾಗ ಸ್ವೀಟ್ ಬೀಡ ತಿಂತಿದ್ದಾರೆ, ಖಾಲಿ ಆಗಿತ್ತು.
ಖಾಲಿ ಆಯ್ತು, ಖಾಲಿ ಆಯ್ತು.
ನಿಮಗೆ ಊಟ ತೋರಿಸ್ತೀನಿ. ಇಲ್ಲಿ ರೈಸು ಮತ್ತು ಪಾಯಸ ಇದೆ ಗೈಸ್, ಮತ್ತು ಇದು ಪಾಯಸನೇ, ಮತ್ತು ಇದು ಕಾಲು ಸೂಪ್ ಇದೆ ಗೈಸ್. ನೆಕ್ಸ್ಟ್ ಇದು ರೈಸು, ಇದು ಎಗ್ಗಲ್ಲಿ ಮಾಡಿರೋವಂಥದ್ದು, ಅಂದರೆ ಎಗ್ ಆಮ್ಲೆಟ್ ಥರ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಬಂದು ಇದು ಫಿಶ್ ಗೈಸ್, ಫಿಶ್ಶು. ಇದಕ್ಕೆ ಏನು ಹೇಳ್ತಾರೆ?
ಗೊತ್ತಿಲ್ಲ, tawa fry, tawa fry.
Tawa fry, fish tawa fry. So ಇದು ಆನಿಯನ್ ಮತ್ತು ಕುಕುಂಬರ್, ಕ್ಯಾರೆಟ್ ಆ್ಯಂಡ್ ಲೆಮನ್ ಎಲ್ಲನೂ ಒಟ್ಟಿಗೆ ಹಾಕಿದ್ದಾರೆ ಗೈಸ್. ಸೊ ಸೈಡ್ಸ್ದು. ಸೊ ಇದು ಚೆನ್ನಾಗಿದೆ ನೋಡಿ ಗೈಸ್, ಚೆನ್ನಾಗಿ ಬಂದಿದೆ. ನೆಕ್ಸ್ಟು ಇದು ನೀರು ದೋಸೆ ಗೈಸ್, ನೀರು ದೋಸೆ. ನೆಕ್ಸ್ಟು ಇದು ಬಂದು ಅಂದರೆ ನೀರು ದೋಸೆಗೆ ಕಳ್ಗೊಟ್ಟಿ ಗೊಜ್ಜು ಗೈಸ್, ಕಳ್ಗೊಟ್ಟಿ ಗೊಜ್ಜು ಇದು ಸಖತ್ತಾಗಿದೆ. ಮತ್ತು ಇದು mutton biryani guys, mutton biryani. ಇದು ಕಾಲು ಸೂಪ್ ಅನ್ಸುತ್ತೆ ಗೈಸ್, ಕಾಲು ಸೂಪು ಅಂದರೆ ಸೂಪು. ಮತ್ತು ಇದು ಅಷ್ಟೇ ಕಾಲು ಸೂಪ್ ಇದು. ನೆಕ್ಸ್ಟು ಇದು ಬಂದು ಮಟನ್ ಸಾಂಬಾರು ಗೈಸ್, ಅಲ್ಲ ರಸಮ್ ಗೈಸ್, ರಸಮ್ ಇದು. ನೆಕ್ಸ್ಟ್ ಮಟನ್ ಸಾಂಬಾರ್ ಗೈಸ್ ಇದು, ಇದು ಅಷ್ಟೇ ಮಟನ್ ಬಿರಿಯಾನಿ, ಅದು ಮಟನ್ ಬಿರಿಯಾನಿ ಗೈಸ್. ಸೊ ಇದಿಷ್ಟು ಐಟಮ್ಸ್ನ ಇಲ್ಲಿ ಜೋಡಿಸಿ ಇಟ್ಟಿದ್ದಾರೆ. ಸೊ ನೆಕ್ಸ್ಟ್ ಬಂತಂತಂದ್ರೆ ಇದಿಷ್ಟು ಐಟಮ್ಸ್ ಇಲ್ಲಿ ಜೋಡಿಸಿದ್ದಾರೆ ಗೈಸ್. ಇಲ್ಲೂ ಅಷ್ಟೇ ಇಲ್ಲಿ ರೈಸ್ ಇಟ್ಟಿದ್ದಾರೆ, ಇಲ್ಲೂ ಅಷ್ಟೇ ಮೊಸರು ಗೊಜ್ಜು, ಮೊಸರು ಗೊಜ್ಜು, ಕಳ್ಗೊಟ್ಟಿ ಗೊಜ್ಜು ಗೈಸ್ ಇದು. ಇದು ಮತ್ತೆ ಚಿಕನ್ ಚಾಪ್ಸು, ಇದು ಚಾಪ್ಸು, ಅದು ಮಟನ್ ಸಾಂಬಾರ್ ಗೈಸ್. ಇಲ್ಲೇ ಬಾಟಲ್ಸ್ ಎಲ್ಲ ಇಟ್ಟಿದ್ದಾರೆ, ಮತ್ತೆ ಪ್ಲೇಟ್ಸ್ ತಟ್ಟೆ ಕೊಡೋದಕ್ಕೆ ಅಂತ ಹೇಳಿ ಇಟ್ಟಿದ್ದಾರೆ. ಮತ್ತೆ ಇದು ಅಷ್ಟೇ ಮಾಮೂಲಿ ಸೈಡ್ಸ್ ಇಲ್ಲಿ ಕಟ್ಟಿ ಎಕ್ಸ್ಟ್ರಾ ಇಟ್ಟಿದ್ದಾರೆ. ಮತ್ತೆ ವಾಟರ್ ಬಾಟಲ್ಸ್ನ ಇಲ್ಲಿ ಇಷ್ಟು ಜೋಡಿಸ್ಕೊಂಡು ಇಟ್ಕೊಂಡಿದ್ದಾರೆ ಗೈಸ್. ಇದು ಊಟದ್ದು ಹಾಲಾಗಿತ್ತು. ಸೊ ಇವಾಗ ಎಲ್ಲರೂ ಊಟ ಮಾಡ್ತಿದ್ದಾರೆ.
ಇವರೇನೆ ಗೈಸ್ ತುಂಬಾ ಚೆನ್ನಾಗಿ ನಡೆಸ್ಕೊಡ್ತಿದ್ದಾರೆ. ಎಲ್ರಿಗೂ ಕರೆಕ್ಟ್ ಟೈಮಿಗೆ ಎಲ್ಲಾನು ಸರ್ವ್ ಮಾಡ್ತಿದ್ದಾರೆ. ಮತ್ತೆ ಎಲ್ಲಾನು ಚೆನ್ನಾಗಿತ್ತು ಅಡುಗೆ ಊಟ ಎಲ್ಲ. ಸೊ ಇದು ಈ ಕ್ಯಾಂಟ್ರೀನಾ ಅಂದ್ರೆ ಯಾವ ರೀತಿ?
S V S canteen.
S V S canteen. So S V S ಅವರು ತುಂಬಾ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ ಗೈಸ್. ಚೆನ್ನಾಗಿ ಬಂದಿದೆ ಅಡುಗೆ ಊಟ ಎಲ್ಲ, ಚೆನ್ನಾಗಿತ್ತು ಟೇಸ್ಟ್ ಎಲ್ಲ. ನಾವು ಆಲ್ರೆಡಿ ಊಟ ಮಾಡಾಗಿದೆ. ಸೊ ಇವಾಗ ಸರ್ವ್ ಎಲ್ಲ ತುಂಬಾ ಚೆನ್ನಾಗಿ ಮಾಡ್ತಿದ್ದಾರೆ ಗೈಸ್. ತುಂಬಾ ಚೆನ್ನಾಗಿ ಕರೆಕ್ಟ್ ಟೈಮಿಗೆ ಎಲ್ಲಾನು ಬಡಿಸಿ ಇದು ಮಾಡಿದ್ದಾರೆ. So thank you thank you guys. ಇದು ಹುಡ್ಗ ಹುಡುಗಿ ಮತ್ತೆ ಅವ್ರ ತಂಗಿ, ಅಂದ್ರೆ ಅವ್ರ ಅಕ್ಕ ಅವ್ರ ತಂಗಿ ಗೈಸ್, ಚಿಟ್ಟು ಅಂತ ಹೇಳಿ.
ತಾಳು, ವಿಡಿಯೋನೇ ವಿಡಿಯೋನೇ ಅದು ಸ್ಟೇಟಸ್ಗೆ ಹಾಕೊಳಕ್ಕೆ ಇದು ಸರಿ ಇರುತ್ತೆ.
ಒಂದು ನಿಮಿಷ ಒಂದು ನಿಮಿಷ. ಸೊ ಈ ರೀತಿ ಗೈಸ್, ಇದು ಹುಡುಗಿ ಅಕ್ಕ ಈ ರೀತಿ ರೆಡಿ ಆಗಿದ್ದಾರೆ. ಔಟ್ಫಿಟ್ ತುಂಬಾ ಚೆನ್ನಾಗಿದೆ. ಆಯ್.
ಚಾನಲ್ ಇದೆ, ಅದಕ್ಕೂ ಸಬ್ಸ್ಕ್ರೈಬ್ ಆಗಿ.
ಸೊ ಅಂಬಿಕಾ ಅಂತ ಹೇಳಿ ಇವ್ರ ಹೆಸರು. ಸೊ ಹುಡುಗಿ ಅಕ್ಕ ಇವರು. ನೋಡಿ ಗೈಸ್, ಎಷ್ಟು ಚೆನ್ನಾಗಿ ರೆಡಿ ಆಗಿದ್ದಾರೆ. ಸೊ ಇಯರಿಂಗ್ಸ್ ಅಷ್ಟೇ ಗ್ರೀನ್ ಕಲರ್ ಕಾಂಬಿನೇಷನ್ ಅಲ್ಲಿ ಹಾಕಿದ್ದಾರೆ, ತುಂಬಾ ಚೆನ್ನಾಗಿದೆ. ಮತ್ತೆ ಔಟ್ಫಿಟ್ ನೋಡಿ ಗೈಸ್, ತುಂಬಾ ಚೆನ್ನಾಗಿದೆ. ಸೊ
ಮೈಸೂರು ಸಿಲ್ಕು ಕಷ್ಟಪಟ್ಟು.
ಮೈಸೂರು ಸಿಲ್ಕ್ ತಗೊಂಡಿರೋದು ಗೈಸ್, ತುಂಬಾ ಚೆನ್ನಾಗಿ ಬಂದಿದೆ. ಹುಡುಗಿ ಹುಡುಗಿ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ನೋಡಿ guys. Black with red combination ಅಲ್ಲಿ ತಗೊಂಡಿರೋದು. ಬ್ಲೌಸ್ ಅಷ್ಟೇ ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ. ಹಿಂದೆ ಹಿಂದೆನೂ ಅಷ್ಟೇ ಡಿಸೈನ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಸೊ ಡಿಸೈನ್ಸ್ ಎಲ್ಲ ಬ್ಲೌಸ್ ಮಾತ್ರ ಸಖತ್ತಾಗಿ ಬಂದಿದೆ ಗೈಸ್. ಮತ್ತೆ ಅವ್ರದ್ದು ಔಟ್ಫಿಟ್ ಸಹ ತುಂಬಾ ಚೆನ್ನಾಗಿದೆ. ನಮ್ಮ ಅತ್ತೆದು ಜಡೆ ತುಂಬಾ ಚೆನ್ನಾಗಿದೆ. ಸೊ ಅವರೇ ತುಂಬಾ ಚೆನ್ನಾಗಿ ರೆಡಿ ಆಗಿದ್ದಾರೆ ಗೈಸ್. ನೋಡಿ, ಜಡೆ ಬಿಲ್ಲೆ ಎಲ್ಲ ಹಾಕೊಂಡಿದ್ದಾರೆ, ಮತ್ತೆ ಊದು ಇದನ್ನೆಲ್ಲ ಹಾಕಿದ್ದಾರೆ. ಮತ್ತೆ ಹಿಂದೆ ಬ್ಲೌಸ್ ಡಿಸೈನ್ ನೋಡಿ ಗೈಸ್, ನಮ್ಮ ಅತ್ತೆ ಈ ತರ ಇದೆ. ಸೊ ನೆಕ್ಸ್ಟ್ ಬಂತಂತಂದ್ರೆ ಫ್ರಂಟ್ ಅಲ್ಲಿ ಈ ರೀತಿ ಔಟ್ಲುಕ್ ಇದೆ ಇವ್ರದ್ದು. ಸೊ ನೋಡಿ ಗೈಸ್, ಈ ರೀತಿ ರೆಡಿ ಆಗಿದೆ. ನಮ್ಮ ಇದು ನಮ್ಮ ಅತ್ತೆ ಗೈಸ್ ಈ ರೀತಿ ರೆಡಿ ಆಗಿದ್ದಾರೆ. ಆಯ್ತು ಬಿಡದು. ಹೇಳಿ ಗೈಸ್, ಅಂಬಿಕಕ್ಕ ಅವ್ರು ಇವಾಗ ತೋರ್ಸಿದ್ನಲ್ಲ, ಅವ್ರದ್ದು ಇನ್ನೊಂದು ಎರಡನೇ ಪಾಪು ಇದು. ಹಾಯ್ ಬಬ್ಲು, ಹಾಯ್. ಅಯ್ಯಯ್ಯಯ್ಯ ಬಬ್ಲು, ಒಂದ್ ಕೈ ಬಿಟ್ರೆ ಇನ್ನೊಂದ್ ಕೈಯಲ್ಲಿ ಮಾಡ್ತೀಯಲ್ಲ ಬಬ್ಲು ನೀನು. ಒಂದ್ ಕೈಯಲ್ಲಿ ಬಿಟ್ರೆ ಇನ್ನೊಂದ್ ಕೈಯಲ್ಲಿ. ಆ ಇವ್ರಿಬ್ರು ಅಕ್ಕ ತಂಗಿರ ಗೈಸ್.
ಸಮನ್ವಿತ
ಸಮನ್ವಿತನೇ ಇವಳನ್ನ ಹ್ಯಾಂಡಲ್ ಮಾಡ್ತಾಳೆ ಗೈಸ್.
ನಕ್ಷತ್ರ.
ಅವ್ರ ಅಮ್ಮ ಹ್ಯಾಂಡಲ್ ಮಾಡೋದಕ್ಕಿಂತ ಇವಳೇ ಆ ಪಾಪನ್ ನೋಡ್ಕೋತಿದ್ದಾಳೆ ಇವಾಗ. ಸೊ ಅಷ್ಟು ದೊಡ್ಡವಳು ಆಗ್ಬಿಟ್ಟಿದ್ದಾಳೆ ಸಮನ್ವಿತ.
ಗೈಸ್, ಈ ರೀತಿ ಸ್ಟೇಜ್ನ ಡೆಕೋರ್ ಮಾಡಿರೋವಂಥದ್ದು ಸಿಂಪಲ್ಲಾಗಿ, ಬಟ್ ಆದರೆ ಡೆಕೋರೇಷನ್ ಮಾತ್ರ ಚೆನ್ನಾಗಿ ಕಾಣಿಸ್ತಿತ್ತು. ಒಂಥರ ಲೈಟಿಶ್ ಕಲರ್ಸಲ್ಲಿ ಬ್ಯಾಕ್ಗ್ರೌಂಡ್ ಮಾಡಿರೋವಂಥದ್ದು. ಸೊ ತುಂಬ ಹೈಲೈಟಾಗಿ ಕಾಣಿಸ್ತಿತ್ತು ಗೈಸ್, ಪಿಂಕ್ ಕಲರ್ದು. ಸೊ ಇದನ್ನು ಹಾಕ್ಸಿದ್ರು ಸೊ ಕುತ್ಕೊಳ್ಳೋದಕ್ಕೆ. ಸೊ ಚೆನ್ನಾಗಿತ್ತು ಗೈಸ್, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಅಂದರೆ ಅಲ್ಲಿ. ಸೊ ನಾನು ಹಂಗೆ ಹೋಗಿ ಒಂದು ಫೋಟೋನ ತಗೊಂಡಿದ್ದಂಥದ್ದು, ಒಂದು ವಿಡಿಯೋನ ಮಾಡಿದಂಥದ್ದು. ಹಂಗೆ ಒಂದು ವಾಕ್ ಹೋಗಿ ಅಲ್ಲದ್ರ ಮೇಲೆ ಕುತ್ಕೊಂಡು ಬಂದಿರೋ ಅಂಥದ್ದು. ಸೊ ಇದು ಜಸ್ಟ್ ಹಂಗೆ ಸುಮ್ಮನೆ ನಾನು ಒಂದು ವಾಕ್ ಹೋಗಿ ಕುತ್ಕೊಳ್ತೀನಿ ಅಂತ ಹೇಳಿ ಹೋಗಿ ಕುತ್ಕೊಂಡಿದ್ದಂಥದ್ದು. ಸೊ ಈ ಥರ ನನ್ನ ಔಟ್ಫಿಟ್ ಆಗಿತ್ತು ಗೈಸ್ ಇವತ್ತಿನ ಈ ಅಂದರೆ ಬೀಗ್ರೂಟದಕ್ಕೆ. ಇವಾಗ ನೆಕ್ಸ್ಟು ಫ್ಯಾಮಿಲಿ ಫೋಟೋಸ್ನ ತೆಗೆಸ್ಕೊಳ್ತಿದ್ದಾರೆ. ಲಾಸ್ಟಲ್ಲಿ ಎಲ್ರೂ ಫೋಟೋಸ್ಗಳನ್ನ ತೆಗೆಸ್ಕೊಳ್ತಿದ್ದಾರೆ. ಅಂತಂದರೆ ಫ್ಯಾಮಿಲಿ ಫೋಟೋಸು ಮತ್ತು ಯಾರ್ಯಾರು ಅಂದರೆ ಯಾವಾಗ ಬರ್ತಿದ್ದಾರೆ, ಸೊ ಅವ್ರದ್ದನ್ನೆಲ್ಲ ಫೋಟೋಸ್ನ ತೆಗೆಸ್ತಿದ್ದಾರೆ. ಸೊ ಇದು ನಮ್ಮ ಫ್ಯಾಮಿಲಿದು ಅಂತಂದರೆ ನಮ್ಮ ಈ ಸೈಡಲ್ಲಿ ನಿಂತಿದ್ದಾರೆ. ಸೊ ನಮ್ಮ ಆಂಟಿ, ನಮ್ಮ ತಂಗಿದಿರು ಎಲ್ಲರೂ ನಿಂತ್ಕೊಂಡು ಫೋಟೋನ ತೆಗೆಸ್ಕೊಳ್ತಿರೋ ಅಂಥದ್ದು. ಈ ಕಡೆ ಸೈಡು ಹುಡುಗನ ಅಕ್ಕ ನಿಂತಿರೋ ಅಂಥದ್ದು. ಸೊ ರೆಡ್ ಮತ್ತು ಬ್ಲ್ಯಾಕ್ ಕಾಂಬಿನೇಷನ್ ಆವಾಗಲೇ ತೋರಿಸಿದ್ದೆ ನಿಮಗೆ. ಸೊ ಅವರು ನಿಂತ್ಕೊಂಡಿರುವಂಥದ್ದು. ಇದು ನಮ್ಮದು ಅರುನಳ್ಳಿ ಮಂಜಣ್ಣ ಅಂಕಲ್ ಅವರು. ಸೊ ಇವರು ಕೊಬ್ಬರಿ ಸಾವ್ಕಾರರು. ಸೊ ಅರುನಳ್ಳಿ ಅವರು ಇವರು. ಸೊ ಈ ಕಡೆ ಬಂತಂತಂದರೆ ನಮ್ಮ ಶಟ್ನಾಯನ್ ಕೊಪ್ಪಳು ತಾತ. ಸೊ ಇವರಷ್ಟೇ ಭತ್ತದಲ್ಲಿ ಫೇಮಸ್ ಗೈಸ್. ಅಂತ ಅಂದರೆ ಭತ್ತ ನಿಮಗೆ ಯಾವುದೇ ರೀತಿ ಭತ್ತ ಬೇಕಾದರೂ ಕಾಂಟ್ಯಾಕ್ಟ್ ಮಾಡ್ಬೋದು ಇವರನ್ನು. ಸೊ ಇವ್ರು ಚೆನ್ನಾಗಿ ಭತ್ತ ಬೆಳೀತಾರೆ, ಅಂದರೆ ಬೇರೆ ಬೇರೆ ಟೈಪ್ ಅಂದರೆ ಅಕ್ಕಿಗಳನ್ನೆಲ್ಲ ಬೆಳೀತಿರ್ತಾರೆ ಇವರು. ಸೊ ಅಂದರೆ ಆ ಸೈಡಲ್ಲಿ ತುಂಬ ನೀರಾವರಿ ಜಮೀನು ಅಂತ ಹೇಳಿ ಬೆ ಭತ್ತ ಮತ್ತು ಕಬ್ಬುಗಳನ್ನ ಬೆಳೆಯುವಂಥದ್ದು. ಸೊ ಇವರು ನಮ್ಮ ಶಟ್ನಾಯನ್ ಕೊಪ್ಪಳು, ನಮ್ಮ ಅಮ್ಮನ ತಾತ. ಸೊ ನೆಕ್ಸ್ಟ್ ಬಂದು ಇಲ್ಲಿ ಸ್ವಲ್ಪ ಸ್ವಲ್ಪ ಹೂಗಳನ್ನ ಏನು ಡೆಕೋರೇಟ್ ಡೆಕೋರ್ ಮಾಡೋಕ್ಕಿಟ್ಟಿದ್ರು, ಅದು ತುಂಬಾ ಇಷ್ಟ ಆಯಿತು ಗೈಸ್. ಅಂದರೆ ಫ್ರಂಟಲ್ಲಿ ಇಟ್ಟಿರೋ ಅಂಥದ್ದು. ಸೊ ಚೆನ್ನಾಗಿ ಕಾಣಿಸ್ತಿತ್ತು ಮತ್ತು ಆ ಫ್ಲವರ್ಸ್ದೆಲ್ಲ. ಮತ್ತು ಲಾಸ್ಟಲ್ಲಿ ಎಲ್ಲರೂ ಆಲ್ಮೋಸ್ಟ್ ಊಟ ಮಾಡಿ ಸುಮ್ಮನೆ ಹಂಗೇನೆ ನಮ್ಮ ಫ್ಯಾಮಿಲಿಯವರೆಲ್ಲ ಸುಮ್ಮನೆ ಹಾಗೇನೆ ಕೂತಿರೋ ಅಂಥದ್ದು. ಇದು ನಮ್ಮ ಚಿಕ್ಕಪ್ಪ, ನಮ್ಮ ಶಿವರಾಜಪ್ಪ ಮತ್ತು ನನ್ನ ತಂಗಿ ಗಾನವಿ. ಹಾಗೆಯೇ ಪಕ್ಕದಲ್ಲಿ ಬಂತಂತಂದರೆ ಯಶು ಅವ್ರ ತಂಗಿ ಮತ್ತು ಅಂಬೂಜ ಆಂಟಿ, ಇವ್ರು ನಮ್ಮಮ್ಮ, ಇವ್ರು ನಮ್ಮ ಆಂಟಿ. ಮತ್ತು ಹಿಂದೆ ಕೂತಿರೋರು ಅಷ್ಟೇ ನಾಗಮ್ಮಜ್ಜಿ ಮತ್ತು ಇವ್ರು ಕೂತಿರೋ ಅಂಥದ್ದು. ಸೊ ಇವರೆಲ್ಲರೂ ಕೂತಿರೋವಂಥದ್ದು. ನೆಕ್ಸ್ಟು ಹುಡ್ಗ ಹುಡುಗಿ ಊಟ ಮಾಡ್ತಿದ್ದಾರೆ ಗೈಸ್. ಅವರು ಸೇ ಹಾಯ್ ಅಂತ ಹೇಳಿದ್ರು, ಅದು ವಾಯ್ಸ್ ಏನೋ ಗೊತ್ತಿಲ್ಲ, ಮ್ಯೂಟ್ ಆಗಿಬಿಟ್ಟಿದೆ. ಸೊ ನಾನೇ ವಾಯ್ಸ್ ಓವರ್ ಇವಾಗ ಕೊಡ್ತಿರೋ ಅಂಥದ್ದು. ಸೊ ಆಲ್ಮೋಸ್ಟ್ ಹುಡ್ಗ ಎಲ್ಲ ಟೇಸ್ಟ್ ನೋಡಬೇಕಂತ ಹೇಳಿ ಬರೀ ಮೊಸರು ಗೊಜ್ಜು ಮಾತ್ರ ಹಾಕಿಸ್ಕೊಂಡು ತಿಂತಿದ್ದಾರೆ. ಸೊ ಹುಡುಗ ಏನು ಏನಕ್ಕೋ ತಿಂತಿಲ್ಲ ಗೈಸ್. ಸೊ ಇವರು ಹುಡುಗಿನೂ ಅಷ್ಟೇ, ಸೊ ಬಿರಿಯಾನಿ ಮತ್ತು ಮೊಸರು ಗೊಜ್ಜನ್ನ ಹಾಕಿಸ್ಕೊಂಡು ಟೇಸ್ಟನ್ನ ನೋಡ್ತಿರೋ ಅಂಥದ್ದು. ಸೊ ಊಟ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿದೆ. ಸೊ ಅದಕ್ಕೇ thank you ಅಂತ ಎಲ್ಲ ಹೇಳಿದರು. ಸೊ ಆ ವಾಯ್ಸು ಮಿಸ್ಸಿಂಗ್ ಆಗಿಬಿಟ್ಟಿದೆ. ಸೊ ಹುಡುಗ ಹುಡುಗಿ ಊಟ ಮಾಡ್ತಿದ್ದಾರೆ ಗೈಸ್. ನೆಕ್ಸ್ಟು ಅವ್ರ ಅಕ್ಕನೂ ಅಷ್ಟೇ ತುಂಬ ಸ್ಯಾಕ್ರಿಫೈಸ್ ಮಾಡಿ ಇಷ್ಟೊತ್ತವರೆಗೂ ವೆಯ್ಟ್ ಮಾಡಿ ಸೊ ಅವ್ರ ಜೊತೆನೇ ಕುತ್ಕೊಂಡು ಊಟ ಮಾಡ್ತಿರೋವಂಥದ್ದು. ಸೊ ಸೈಡ್ಸ್ ಏನಿದೆ, ಕ್ಯಾರೆಟು, ಕುಕುಂಬರ್, ಆನಿಯನ್ ಅವರು ಅವಾಗ ತಗೊಳ್ತಿದ್ದಾರೆ. ಸೊ ಅವರು ಅಷ್ಟೇ ಅವಾಗ ತಾನೇ ಊಟ ಮಾಡ್ತಿದ್ದಾರೆ. ಊಟ ಎಲ್ಲ ತುಂಬ ಚೆನ್ನಾಗಿ ಆಯಿತಾ ಅಂತ ಎಲ್ಲ ಕೇಳಿದ್ರು. ಹಾಂ ಚೆನ್ನಾಗಿದೆ ಅಂತ ಎಲ್ಲ ಹೇಳಿದೆ. ಚೆನ್ನಾಗಿತ್ತು ಗೈಸ್, ಟೇಸ್ಟ್ ಎಲ್ಲ ತುಂಬ ಟೇಸ್ಟಿ ಆಗಿತ್ತು. ಪಕ್ಕದಲ್ಲಿನೇ ಚಿಟ್ಟು ಅವ್ರ ಮಗಳು ಆಲ್ರೆಡಿ ಅವ್ರ ಅಪ್ಪನ ಜೊತೆ ಒಂದ್ಸಲ ಬ್ಯಾಟಿಂಗ್ ಮಾಡಿ ಅವ್ರ ಅಮ್ಮನ ಜೊತೆ ಕೂತ್ಕೊಂಡು ತಿಂತಿರೋ ಅಂಥದ್ದು. ಸೊ ಅವಳು ಸ್ವಲ್ಪ ಆ್ಯಕ್ಷನ್ಸ್ ಅಂದರೆ ಮೀನ್ಸ್ ಫೇಸ್ ಎಕ್ಸ್ಪ್ರೆಷನ್ಸ್ ಎಲ್ಲ ಡಿಫ್ ಡಿಫ್ರೆಂಟಾಗಿ ಕೊಡ್ತಿದ್ಲು, ತುಂಬ ಕ್ಯೂಟಾಗಿ ಅನ್ನಿಸ್ತಿತ್ತು. So very talented girl. So ಇವಳು ಅಷ್ಟೇ ಸುಮ್ಮನೆ ಜಸ್ಟ್ ಅವ್ರ ಅಮ್ಮನ ಜೊತೆ ಕೂತ್ಕೊಂಡು ಜಸ್ಟ್ ಸುಮ್ಮನೆ ಕೂತಿದ್ಲು ಗೈಸ್, ಏನೂ ತಿಂತಿರ್ಲಿಲ್ಲ. ಜಸ್ಟ್ ಸುಮ್ಮನೆ ಹಂಗೆ ಕೂತ್ಕೊಂಡು ಅವ್ರ ಅಮ್ಮನ ಜೊತೆ ಊಟನ ಮಾಡ್ತಿರೋ ಅಂಥದ್ದು. ಸೊ ಇದಿಷ್ಟೇ. ಇನ್ನೊಬ್ಳು ಬಬ್ಲು ಅಲ್ಲೇ ಇದ್ದಾಳೆ. ಸೊ ಇವರಿಬ್ಬರು ಕೂತ್ಕೊಂಡು ಊಟನ ಮಾಡ್ತಿದ್ದಾರೆ ಗಾಯ್ಸ್. ನೆಕ್ಸ್ಟ್ ಬಂತಂತಂದರೆ ಮತ್ತೆ ಸ್ಟೇಜ್ ಮೇಲೆ ಲಾಸ್ಟ್ಗೆ ವೈಂಡ್ ಅಪ್ ಥರ ಮಾಡ್ತಿರೋವಂಥದ್ದು. ನಾನು ಸ್ವಲ್ಪ ಫೋಟೋಸ್ನ ತೆಗೆಸ್ಕೊಂಡ್ನಲ್ಲ ಅವ್ರ ಜೊತೆ, ಸೊ ಅದನ್ನು ಹಾಕಿದ್ದೀನಿ ಲಾಸ್ಟ್ ಕ್ಲಿಪ್ಪಿಂಗ್ಸಲ್ಲಿ. ಸೊ ಇದಿಷ್ಟೇ ಗೈಸ್ ಇವತ್ತಿನ vlog ಆಗಿತ್ತು. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಸೊ ಇವತ್ತು ನಮ್ಮ ಅತ್ತೆ ಮಗನ ಬೀಗ್ರೂಟದ ಫಂಕ್ಷನ್ಗೆ ನಾನು ಈ ಥರ ಔಟ್ಲುಕ್ಕಲ್ಲಿ ರೆಡಿ ಆಗಿದ್ದೆ. ಸೊ ಇವತ್ತಿನ ಈ vlog ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. So thank you so much guys, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರಾ, thank you, thank you so much. Bye bye.